ಏ ಮುಂದ್ ನಡ್ರಿ, ನೀವು ಮುಂದ್ ನಡ್ರಿ ಹಂಗ. ಸರಿ ಸರಿ, ಮುಂದ್ ತಗೊಂಡ್ ನಡ್ರಿ. ಹಾ, ನಡ್ರಿ ಮುಂದ್. ಏನ್ ಮಾಡ ದೂರ ಮಾಡ.
ಇದು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಈಶ್ವರ್ ಖಂಡ್ರೆ ಅವರ ಮುಖಂಡತ್ವದಲ್ಲಿ ಒಂದು ಕಮಿಟಿಯನ್ನು ಮಾಡಿದರು.
ಸ್ವಲ್ಪ ಹತ್ರ ಬಾ. ಕೈ ಮೇಲೆ, ಕೈ ಮೇಲೆ, ಮೇಲೆ ಎತ್ತು.
ಆ ಕಮಿಟಿ ಈಗಾಗಲೇ ಒಂದು ವರದಿಯನ್ನು ಕೊಟ್ಟಿದೆ.
ಹಾಂ.
ರಾಜ್ಯದಲ್ಲಿರುವ ಎ ಖಾತೆ ಅಂದರೆ ಸ ಎಲ್ಲ ಸವಲತ್ತುಗಳನ್ನು ಹೊಂದಿ ಅವರ ಖಾತೆಗೆ ಹೆಸರಾಗಿರ್ತಕ್ಕಂಥ ಸೈಟುಗಳು, ಮನೆಗಳು ಏನದಾವು ಅವಕ್ಕೆ ಎ ಖಾತೆಯನ್ನು ಕೊಡಬೇಕು. ಬಿ ಖಾತೆ ಅಂದರೆ ರೆವಿನ್ಯೂ ಸೈಟುಗಳನ್ನು ಯಾರು ಮಾಡ್ಕೊಂಡಿದ್ದಾರೆ, ರೆವಿನ್ಯೂ ಲ್ಯಾಂಡ್ನಲ್ಲಿ ಕಟ್ಕೊಂಡು ಇಪ್ಪತ್ತೈದು ಮೂವತ್ತು ಸೈಟ್ ಆಗಿರ್ಬೋದು, ಪ್ಲಾಟ್ಗಳಾಗಿರ್ಬೋದು, ಯಾವುದೇ ರೀತಿಯಿಂದ ಅವರು ಅವ್ರ ಹತ್ರ ಒಂದು ಖಾತೆ ನೋಂದಣಿ ಆಗಿರ್ತಕ್ಕಂಥ ಖಾತೆ ಇದ್ದರೆ ಅಂಥವರು ಅಕ್ರಮವಾಗಿ ಆಗಿ ಮನೆ ಕಟ್ಕೊಂಡಿದ್ರೂ ಸಹಿತ ಅವರಿಗೆ ಬಿ ಖಾತೆ ಅಂತ ಮಾಡಿಕೊಂಡು ಅವರು ಒಂದು ಟ್ಯಾಕ್ಸನ್ನು ಕೂಡ ಕಟ್ಟಿಸ್ಕೊಂಡು ಪ್ರತಿ ವರ್ಷ ಟ್ಯಾಕ್ಸನ್ನು ವಸೂಲು ಮಾಡ್ತಕ್ಕಂಥದ್ದು, ಅವ್ರ ಖಾತೆಗೇನೆ ಹೆಸರು ಮಾಡಿಕೊಡ್ತಕ್ಕಂಥದ್ದು. ಉದಾಹರಣೆಗೆ ಈಗ ಏನಾಗಿರ್ತೈತಿ ಅಂದ್ರೆ ಕಂದಾಯ ಸೈಟುಗಳು ಪರ್ಮಿಷನ್ ತಗೊಳ್ಳದೇ ಇದ್ದಂಥ ಸೈಟುಗಳಲ್ಲಿ ಮಾಲಕನ ಹೆಸರಲ್ಲಿ ಜಮೀನು ಇರ್ತದೆ, ವಹಿವಾಟುದಾರರ ಹೆಸರಲ್ಲಿ ಮನೆ ಇರ್ತದೆ. ಅದಕ್ಕೆ ಆ ಮಾಲಕನ ಹೆಸರು ಕೂಡ ಈಗ ಹೋಗ್ಬಿಡ್ತತಿ, ಅವ್ರ ಹೆಸರಲ್ಲೇ ಖಾತೆ ಆಗ್ತತಿ. ಅವರೆಲ್ಲ ರೀತಿಯ ಸರ್ಕಾರ ಸವಲತ್ತುಗಳನ್ನು ಸರ್ಕಾರ ಸವಲತ್ತುಗಳನ್ನು ಪಡೆದುಕೊಳ್ತಕ್ಕಂಥ ವ್ಯವಸ್ಥೆಗೆ ಬಿ ಖಾತೆ ಅಂತ ಮಾಡಿದ್ದಾರೆ. ಅದನ್ನು ಮೂರು ತಿಂಗಳೊಳಗಡೆ ಆಗಿ ಮುಗಿಸ್ಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಈಗಾಗಲೇ ಡೈರೆಕ್ಷನ್ ಕೊಟ್ಟಿದ್ದಾರೆ. ನಿನ್ನೆಯಿಂದ ಇದು ಪ್ರಾರಂಭ ಆಗಿದೆ. ಇನ್ನು ಮೂರು ತಿಂಗಳೊಳಗಾಗಿ ಹಾವೇರಿ ನಗರದಲ್ಲಿರುವ ಎಲ್ಲ ರೆವಿನ್ಯೂ ಸೈಟ್ಗಳಲ್ಲಿ ಕಟ್ಟಿರ್ತಕ್ಕಂಥ ಮನೆಗಳಿಗೆ ಬಿ ಖಾತೆಯನ್ನು ಕೊಡ್ತಕ್ಕಂಥ ಒಂದು ಅಭಿಯಾನ ಇದು ಯುದ್ಧೋಪಾದಿಯಲ್ಲಿ ಮಾಡಬೇಕು ಅಂತ ಹೇಳಿ ಸರ್ಕಾರದ ಉದ್ದೇಶ.